ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, Ho'oponopono healer ಮತ್ತು ಲೈಫ್ ಕೋಚ್. ಸೊ ನೀವೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾನೆ ಇದ್ದೀರಾ ಅಲ್ವಾ? ನಿಮ್ಮ ಲೈಫಲ್ಲಿ ಇದು ಬೇಕು ಅದು ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾನೆ ಇದ್ದೀರಾ. ಕೆಲವ್ರಿಗೆ ಸಣ್ಣ ಪುಟ್ಟದು ಸಿಗ್ತಾ ಇದೆ, ಇನ್ನು ಕೆಲವ್ರಿಗೆ ಯಾವುದು ಸಿಗ್ತಾ ಇಲ್ಲ, ಕೆಲವ್ರಿಗೆ ಯಾವುದೋ ಒಂದು ಸಿಕ್ಕಿದೆ, ಇನ್ನೊಂದು ಸಿಗ್ತಾ ಇಲ್ಲ. ಸೊ ಈ ಇತ್ತೀಚೆಗೆ ಜಾಸ್ತಿ ಕೇಳಿದ ಪ್ರಶ್ನೆ ಅಂದರೆ ಇದೆ, ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀನಿ ಆದರೂ ಯಾವುದು ಸರಿ ಹೋಗ್ತಾ ಇಲ್ಲ ಜೀವನದಲ್ಲಿ. ಫಸ್ಟ್ ಆಫ್ ಆಲ್ ಈ ಯೂನಿವರ್ಸ್ ಅನ್ನೋದು ಇದೆಯಾ? ಏನು ಮಾಡ್ತಾ ಇದೆ ಅದು ನಮಗೋಸ್ಕರ? ಏನಾದರೂ ನಾವು ಕೇಳಿದ್ದು ಕೊಡ್ತಾ ಇಲ್ವಲ್ಲ, ನಾವು ಅಫರ್ಮೇಷನ್ಸ್ ಮಾಡ್ತಾ ಇದ್ದೀವಿ, ವಿಜುವಲೈಸೇಷನ್ಸ್ ಮಾಡ್ತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ, ಆದರೂ ಸಿಗ್ತಾ ಇಲ್ಲ ಅಂತ. ಸೊ ಅದ್ರ ಬಗ್ಗೆ ಹೇಳ್ತೀನಿ, ಯಾಕೆಂದರೆ ಇದು ತುಂಬ ತುಂಬ ಇಂಪಾರ್ಟೆಂಟ್. ನಾವೆಲ್ಲರೂ ಯೂನಿವರ್ಸ್ನ ನಂಬ್ತಾ ಇದ್ದೀವಿ, ನಂಬಿ ನಾವು ಯೂನಿವರ್ಸ್ನ ಏನು ಬೇಕೋ ಅದು ಕೇಳ್ತಾ ಇದ್ದೀವಿ, ಕೊಡ್ತಾ ಇದೆ. ಆದರೆ ಕೆಲವ್ರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಅವ್ರಿಗೋಸ್ಕರ ಈ ವಿಡಿಯೋ ಎಲ್ಲರೂ ಕೇಳಿಸ್ಕೊಳ್ಳಿ. ಪರ್ಫೆಕ್ಟ್ manifestation ಹೇಗೆ ಮಾಡ್ಕೋಬೇಕು, ಯೂನಿವರ್ಸ್ ಜೊತೆ ನೀವು ಹೇಗಿರಬೇಕು ಅನ್ನೋದು ನಿಮಗೆ ಗೊತ್ತಾಗತ್ತೆ. ಅದನ್ನು ಹೇಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಸಬ್ಸ್ಕ್ರೈಬ್ ಮಾಡಿಬಿಡಿ. ಆವಾಗ ಯಾವ ವಿಡಿಯೋನೂ ಮಿಸ್ ಆಗಲ್ಲ ನಾವು. ಯಾಕಂದರೆ ನಿಮ್ಮ ಲೈಫ್ಗೆ ಬೇಕಾಗಿರುವಂಥ ತುಂಬ ಮುಖ್ಯವಾದ ಮಾಹಿತಿಗಳನ್ನು ತಗೊಂಡು ಬರ್ತಾ ಇರ್ತೀನಿ ನಾನಿಲ್ಲಿ ನಿಮ್ಮ ಮುಂದೆ. ಹಾಗಾಗಿ ಆಮೇಲೆ ಇನ್ನೊಂದು ಅನೌನ್ಸ್ಮೆಂಟ್ ಇದೆ. ಏನಂದರೆ ಈಗ ಫ್ರೀ ಸೆಷನ್ಸ್ ನಡೀತಾ ಇದೆ. ಈ ಸಲ ತುಂಬ ಜನ ಬಂದರೆ ನಿಮಗೆಲ್ಲ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಇದೇ ಭಾನುವಾರ 12ನೇ ತಾರೀಕು ಸಂಜೆ 6 ಗಂಟೆಯಿಂದ 7 ಗಂಟೆಗೆ ಸ್ಟೂಡೆಂಟ್ಸ್ಗೆ ಒಂದು ಫ್ರೀ ಸೆಷನ್ ಇಡ್ತಾ ಇದ್ದೀನಿ. ಸ್ಟೂಡೆಂಟ್ಸ್ ಎಲ್ಲ ಬರಬಹುದು, ಪೇರೆಂಟ್ಸ್ ಬರಬಾರ್ದು, ಓನ್ಲಿ ಸ್ಟೂಡೆಂಟ್ಸ್. ಯಾಕೆಂದರೆ ಈ ಫ್ರೀ ಸೆಷನಲ್ಲಿ ತುಂಬ ಜನ ಮಕ್ಕಳು, students, college students, school students, competitive exams ಬರೀತಾ ಇರೋರು, ಈ ಥರ ಎಲ್ಲರೂ ಅವರು ಕೇಳ್ತಾ ಇದ್ದಿದ್ದು ಪ್ರಶ್ನೆಗಳು, ನಾವು ಹೇಗೆ ಇದನ್ನು ಫಾಲೋ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅಂದರೆ ಹೇಗೆ ಅಂತ. ಹಾಗಾಗಿ ಅವ್ರಿಗೆ ಒಂದು ಸೆಷನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಭಾನುವಾರ 6 ಗಂಟೆಯಿಂದ 7 ಗಂಟೆಗಿರುತ್ತೆ. ನಾನು WhatsApp ಗ್ರೂಪಲ್ಲಿ ಕೊಡ್ತೀನಿ ಝೂಮ್ ಲಿಂಕನ್ನು. ನೀವೆಲ್ಲರೂ WhatsApp ಈ ವಿಡಿಯೋ ಕೆಳಗೆ ಲಿಂಕ್ ಇದೆ, WhatsApp ಗ್ರೂಪ್ ಲಿಂಕ್ ಇದೆ. WhatsApp ಬಂದು ಜಾಯಿನ್ ಆಗಿ ನಿಮಗೆ ಲಿಂಕ್ ಕೊಡ್ತೀನಿ. ಅಲ್ಲಿಂದ ಬರ್ಬೋದು, ಮಕ್ಕಳೆಲ್ಲ ಬರ್ಬೋದು, ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಾ ಇರೋರು, ಎಲ್ಲ ಸ್ಟೂಡೆಂಟ್ಸು ಬರ್ಬೋದು. ಓಕೆ, ಸೊ ಈಗ ನಮ್ಮ ಮ್ಯಾಟರ್ಗೆ ಬರೋಣ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಸ್ನೇಹಿತರೆ. ನೀವು ನಿಮ್ಮ ಬ್ಯಾಂಕಲ್ಲಿ ಅಕೌಂಟ್ ಇದೆ ಅಲ್ವಾ, ನಿಮಗೆ ಅಕೌಂಟಲ್ಲಿ ಒಂದು 10,000 ಹಾಕಬೇಕು. 10,000 ಹಾಕಿರ್ತೀರ. ಹಾಕ್ಬಿಟ್ಟು ನೀವು ನಿಮ್ಮ ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಮಾಡ್ತಾ ಇರ್ತೀರ, ಏನೇನು ಬೇಕೋ ಎಲ್ಲ ತಗೋತಾ ಇರ್ತೀರ. ಒನ್ ಫೈನ್ ಡೇ ಖಾಲಿ ಆಗುತ್ತೆ ದುಡ್ಡು.
ಮಿನಿಮಮ್ ಅಮೌಂಟ್ ಬಂದ್ಬಿಡುತ್ತೆ, ನಿಮಗೆ ಯೂಸ್ ಮಾಡೋಕ್ಕಾಗಲ್ಲ. ಆಗ ನೀವು ಹೋಗಿ ಅಲ್ಲಿ ಮ್ಯಾನೇಜರ್ ಹತ್ರ ಜಗಳ ಮಾಡ್ತೀರ, ಯಾಕೆ ನನ್ನ ಅಕೌಂಟಲ್ಲಿ ಇದ್ದಿದ್ದು 10,000 ಖಾಲಿ ಆಗಿಬಿಟ್ಟಿದೆ, ಈಗ ನಾನೇನು ಮಾಡಲಿ, ನನಗೆ ಸಿಗ್ತಾ ಇಲ್ಲ, ನಾನು ನಿಮ್ಮನ್ನು ನಂಬಲ್ಲ ಅಂದರೆ, ಆವಾಗ ಮ್ಯಾನೇಜರ್ ಏನು ಹೇಳ್ತಾರೆ, ನೋಡ್ತಾರೆ, ಚೆಕ್ ಮಾಡಿ, ನೀವು 10,000 ಹಾಕಿದ್ರಿ, ಆ 10,000ನ ನೀವು ಎಲ್ಲ ಯೂಸ್ ಮಾಡ್ಕೊಂಬಿಟ್ಟಿದ್ದೀರ, ಖಾಲಿಯಾಗಿದೆ. ನಿಮಗಿನ್ನೂ ಯೂಸ್ ಮಾಡಬೇಕು ಅಂದರೆ ನೀವು ಹಣ ತಂದು ಇದಕ್ಕೆ ಹಾಕ್ಬಿಡಿ, ಆಮೇಲೆ ಯೂಸ್ ಮಾಡ್ಕೊಳ್ಳಿ, ನಾವೇನು ಮಾಡೋಕ್ಕಾಗಲ್ಲ, ನಿಮ್ಮ ಅಕೌಂಟ್ಗೆ ನಾವು ಹಣ ಹಾಕೋಕ್ಕಾಗಲ್ಲ ಅಂತಾರೆ ಅಲ್ವಾ? ನಿಜ ತಾನೇ? ಎಕ್ಸಾಕ್ಟ್ಲಿ ಅದೇ ಥರ ನಾವು ಫಸ್ಟ್ ಯೂನಿವರ್ಸ್ ಅಂದರೆ ಏನು ಅಂತಲೇ ಗೊತ್ತಿಲ್ಲದೆ ಇದ್ವಿ. ಯೂನಿವರ್ಸ್ ಅಂದರೆ ಏನು? ಇಡೀ ಬ್ರಹ್ಮಾಂಡನೇ ಯೂನಿವರ್ಸ್. ಈ ಬ್ರಹ್ಮಾಂಡದ ಜೊತೆ ನಾವು ಕನೆಕ್ಟ್ ಆದ್ವಿ, ಕರೆಕ್ಟಾ? ಕನೆಕ್ಟ್ ಆದಮೇಲೆ ನಮಗೇನು ಬೇಕೋ ಸಣ್ಣ ಪುಟ್ಟದನ್ನೆಲ್ಲ ತಗೋತಾ ಇದ್ವಿ. ಅಂದರೆ 10,000 ಅಂದರೆ ನಾವು ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿದ್ದು. ಮೈನ್ ಅಮೌಂಟ್ ಅಂದರೆ ನಾವು ಸಣ್ಣ ಪುಟ್ಟದ್ದೆಲ್ಲ ತಗೊಳ್ತಾ ಇದ್ವಿ, ಅಂದರೆ ಚಿಕ್ಕ ಚಿಕ್ಕ ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋತಾ ಇದ್ವಿ. ನಮ್ಮ ಡೇ ಟು ಡೇ ಲೈಫಲ್ಲಿ ಅದು ನಡೀತಾ ಇತ್ತು ಅಲ್ವಾ? ನಾವು ತಗೊಳ್ತಾ ಇದ್ವಿ ಅಕೌಂಟಿಂದ. ಈಗ ದೊಡ್ಡ ದೊಡ್ಡ ಮ್ಯಾನಿಫೆಸ್ಟೇಷನ್ಸ್ ಇದೆ. ಹಣ ಬೇಕು, ಆಸ್ತಿ ಬೇಕು, ಆರೋಗ್ಯ ಬೇಕು, ರಿಲೇಷನ್ಶಿಪ್ ಚೆನ್ನಾಗಿರ್ಬೇಕು, ಮದುವೆ ಬೇಕು, ಮದುವೆ ಆಗಬೇಕು, ಜಾಬ್ ಬೇಕು, ಈ ಥರದ್ದೆಲ್ಲ ಇರುತ್ತೆ. ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಕ್ಕೆ ನೀವಲ್ಲಿ ಖಾತೆಯಲ್ಲಿ ಅಮೌಂಟ್ ಹಾಕಿದ್ರೆ ತಾನೇ ನೀವು ಡಿಡಕ್ಟ್ ಮಾಡ್ಕೊಳ್ಳೋಕ್ಕೆ. ಸಣ್ಣ ಪುಟ್ಟದ್ದೆಲ್ಲ ನೀವು ಮಾಡ್ಕೊಂಡಿದ್ದೀರಾ, ಅಲ್ಲಿಗೆ ಮುಗೀತು ಅಲ್ವಾ? ಅಂದರೆ ಅರ್ಥ ಆಗ್ಲಿಲ್ವಾ? ಇವಾಗ ಹೇಳ್ತೀನಿ ನೋಡಿ ಇನ್ನೂ ವಿವರವಾಗಿ. ನೀವು ಈ ದೊಡ್ಡ ದೊಡ್ಡ ಮ್ಯಾನಿಫೆಸ್ಟೇಷನ್ಸ್ ಮಾಡಬೇಕಂದ್ರೆ, ಜಾಬ್ ಸಿಗಬೇಕು ಅಂದರೆ ನೀವು ಯೂನಿವರ್ಸ್ ಮೇಲೆ ಫಸ್ಟು ನಂಬಿಕೆ ಅಂತೂ ಇಡಲೇಬೇಕು. ಅಂದರೆ ಅಕೌಂಟಲ್ಲಿ ನೀವು ಆ ಹಣ ಅಂತೂ ಹಾಕ್ಲೇಬೇಕು, ಆಯಿತಾ? ನಂಬಿದ ಮೇಲೆ ಯೂನಿವರ್ಸು ಕೊಟ್ಟೇ ಕೊಡುತ್ತೆ ಅನ್ನೋದು ನಿಮಗೆ ಖಾತ್ರಿ ಆಗ್ಬಿಡತ್ತೆ ಅಲ್ವಾ? ಅದಾದ ಮೇಲೆ ನಿಮ್ಮ ಎಫರ್ಟ್ ಕಡೆ ನೀವು ಗಮನ ಹಾಕಬೇಕು ತಾನೆ. ಇನ್ನೂ ಜಾಸ್ತಿ ಅಮೌಂಟ್ ನೀವು ನಿಮ್ಮ ಖಾತೆಯಲ್ಲಿ ಹಾಕಬೇಕು ಅಂದರೆ ನೀವು ಎಫರ್ಟ್, ನೀವು ಹಣನ ಪಡ್ಕೊಂಡು ಬಂದು, ನೀವು ಸಂಪಾದನೆ ಮಾಡ್ಕೊಂಡು ಬಂದು ನಿಮ್ಮ ಅಕೌಂಟಲ್ಲಿ ಹಾಕಿದ್ರೆ ತಾನೇ ನಿಮಗೆ ಹಣ ಇರುತ್ತೆ ಟ್ರಾನ್ಸಾಕ್ಷನ್ಸ್ ಮಾಡ್ಕೊಳ್ಳೋಕ್ಕೆ. ಅದೇ ಥರ ನೀವು ಎಫರ್ಟ್ ಹಾಕಿದ್ರೆ ತಾನೆ, ಅಂದರೆ ಆ ಜಾಬ್ ಬೇಕು ಅಂದರೆ ಎಲ್ಲೆಲ್ಲಿದೆ, ಹೇಗೆ ಅಪ್ಲೈ ಮಾಡಬೇಕು, ಎಷ್ಟು ಕಾನ್ಫಿಡೆನ್ಸ್ ಇರಬೇಕು ನನ್ನಲ್ಲಿ, ಈ ಥರ ಇರಬೇಕು ಹೊರತು ಜಾಬ್ ಸಿಗಲ್ಲ, ಅವಕಾಶಗಳಿಲ್ಲ, ಈ ಥರ ನಿಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಇಟ್ಕೊಂಡಾಗ ಏನಾಗುತ್ತೆ, ಅಲ್ಲಿ ಖಾಲಿ ಬ್ಯಾಲೆನ್ಸ್ ಇದೆ, ನೀವು ಅಲ್ಲಿಂದ ತಗೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ನೆಗೆಟಿವ್ ಥಾಟ್ಸ್ ಇಟ್ಕೊಂಡು ಒಳಗೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಾಗ. ಸೊ ಈ ರೀತಿ ನೀವು ಏನು ಬೇಕೋ ಅದನ್ನು ಅದರ ಬಗ್ಗೆ ಪಾಸಿಟಿವ್ ಆಗಿದ್ದು ನೀವು ಮುಂದುವರಿಸಿದಾಗ, ಪಾಸಿಟಿವ್ ಆಗಿದ್ದೀರಾ ಅಂದ್ರೇ ಅಲ್ಲಿ ನೀವು ಹಣ ಹಾಕ್ಬಿಟ್ಟಿದ್ದೀರಾ, ಇನ್ನು ತಗೊಳ್ಳೋದೊಂದೇ ಬಾಕಿ. ಎಫರ್ಟ್ ಹಾಕಿದ್ದೀರಾ ಅಂದ್ರೇ ನಿಮಗೆ ಬರುತ್ತೆ, ಫಲಿತಾಂಶ ಬಂದೇ ಬರುತ್ತೆ ಅನ್ನೋದು ಅರ್ಥ ಆಯ್ತಲ್ವಾ? ಸೊ ಈಗ ನಾವು ಯೂನಿವರ್ಸ್ನ ಕೇಳಿದ ನಂತರ ನಮ್ಮಲ್ಲಿ ಯಾವ ಎನರ್ಜಿ ಇದೆ, ಯೂನಿವರ್ಸಿಗೆ ಸರೆಂಡರ್ ಮಾಡಿಬಿಟ್ಟಿದ್ದೀವಿ, ನನಗಿದು ಬೇಕು, ನನಗಿದು ಸಿಕ್ಕಿದೆ ಅಂತ ಹೇಳ್ಬಿಟ್ಟಿದ್ದೀವಿ. ಸಿಕ್ಕಿದೆ ಅಂತ ಹೇಳಿದ ನಂತರ ಅಯ್ಯೋ ಸಿಗುತ್ತೋ ಇಲ್ವೋ, ಸಿಕ್ಕಿದ್ಯಾ ಇಲ್ವಾ, ನಾಳೆ ಸಿಗುತ್ತೆ, ನಾಡಿದ್ದು ಸಿಗುತ್ತೆ, ಸಿಗಬೇಕು, ಅಯ್ಯೋ ಬೇಗ ಸಿಗಬೇಕು, ಈ ಥರದ್ದೆಲ್ಲ ನಮ್ಮಲ್ಲಿದ್ದಾಗ ಲೋ ಎನರ್ಜಿ ಇರುತ್ತೆ. ಅಷ್ಟು ಲೋ ಎನರ್ಜಿ ಇದ್ದರೆ ನಮಗೆ ಬೇಕು ಅಂದಿರೋದು ಸಿಗುತ್ತಾ? ಹೇಗೆ ಸಿಗುತ್ತೆ ಅಲ್ವಾ? ನಾವು ಯೂನಿವರ್ಸ್ನ ಕೇಳಿದ ನಂತರ ತಾಳ್ಮೆಯಿಂದ ಇದ್ದು ನಮಗೇನು ಬೇಕು, ಯೂನಿವರ್ಸ್ಗಂತೂ ಹೇಳ್ಬಿಟ್ಟಿದ್ದೀವಿ, ಯೂನಿವರ್ಸ್ ಕೊಟ್ಟೆ ಕೊಡುತ್ತೆ. ಅದಕ್ಕೆ ನಾವು ಮಾಡಬೇಕಾಗಿದ್ದಂಥ ಪ್ರಯತ್ನ ಏನು, ನಾವೇನು ಕೇಳಿದ್ದೀವೋ ಅದಕ್ಕೆ ನಾವು ಹಾಕಬೇಕಾದಂಥ ಎಫರ್ಟ್ ಏನು, ಆ ಎಫರ್ಟ್ ಹಾಕುವಾಗ ನಮ್ಮಲ್ಲಿ ಯಾವ ಥಾಟ್ಸ್ ಇದೆ, ಯಾವ ಎನರ್ಜಿ ಇದೆ, ಎಷ್ಟು ಖುಷಿಯಿಂದ ಎಷ್ಟು ಎಕ್ಸೈಟ್ಮೆಂಟಿಂದ ನಾವು ಆ ಕೆಲಸ ಮಾಡ್ತಾ ಇದ್ದೀವಿ. ಹಣ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ, ಹಣ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡಿಕೊಂಡು ಯೂನಿವರ್ಸ್ ಕೊಡೋಕೆ ರೆಡಿ ಇದೆ, ನಾವು ಎಫರ್ಟ್ ಹಾಕಬೇಕು ತಾನೆ. ಎಫರ್ಟೇ ಹಾಕಿಲ್ಲ ಅಂದರೆ ಹಣ ಹೇಗೆ ಬರುತ್ತೆ? ಈಗ ಎಫರ್ಟ್ ಹೇಗೆ ಹಾಕ್ತೀರಾ? ನಿಮಗೆ ಹಣ ಬೇಕು ಅಂದರೆ ಏನೋ ಒಂದು ಮಾಡಬೇಕು ನೀವು ಹಣನ ಗಳಿಸೋಕೆ ಅಲ್ವಾ? ಏನೂ ಮಾಡದೆ ಸುಮ್ಮನೆ ಕುತ್ಕೊಂಡು ಮನೆಯಲ್ಲಿ ಹಣ ಸಿಕ್ಕಿದೆ ಹಣ ಸಿಕ್ಕಿದೆ ಹಣ ಸಿಕ್ಕಿದೆ ಅಂದರೆ ಹೇಗೆ ಸಿಗುತ್ತೆ? ಮಕ್ಕಳು ಎಕ್ಸಾಮ್ ಬರಿಬೇಕು, ಯೂನಿವರ್ಸ್ ಹತ್ರ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದಾರೆ, ನಾನು ಪಾಸ್ ಆಗಿದ್ದೀನಿ, ಫಸ್ಟ್ ರ್ಯಾಂಕ್ ಬಂದಿದ್ದೀನಿ ಅಂತ. ಓದಿದ್ರೇನೆ ತಾನೇ ಅಲ್ಲಿ ಬರೆಯೋಕ್ಕಾಗೋದು. ಆ ಎಫರ್ಟ್ ಅನ್ನೋದೇನು? ಓದೋದು. ಅಲ್ಲಿ ಓದಿದ್ರೆ ಅಲ್ಲಿ ಬರೆಯೋಕ್ಕಾಗುತ್ತೆ, ಬರೆದಾಗ ಯೂನಿವರ್ಸ್ನ ಬೆಂಬಲ ಸಿಗುತ್ತೆ, ಆಗ ರ್ಯಾಂಕ್ ಬರುತ್ತೆ. ಅದೇ ಥರ ನಾವು ಯೂನಿವರ್ಸ್ನ ಏನು ಕೇಳಿದೀವೋ ಅದಕ್ಕೆ ತಕ್ಕಂಥ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಮಾಡುವಾಗ ನಮ್ಮಲ್ಲಿ ಭಾವನೆಗಳು ಯಾವ ಥರ ಇದೆ, ಆಲೋಚನೆಗಳು ಯಾವ ಥರ ಇದೆ, ಫೀಲಿಂಗ್ಸ್, ಥಾಟ್ಸ್, ಬಿಲೀಫ್ಸ್, ಆ್ಯಕ್ಷನ್, ಈ ನಾಲ್ಕು ತುಂಬ ತುಂಬ ಇಂಪಾರ್ಟೆಂಟ್. ಜಾಬ್ ಬೇಕು ಅಂದಾಗ ಜಾಬ್ ಬಗ್ಗೆ ನಮ್ಮ ಫೀಲಿಂಗ್ ಏನಿದೆ ಅಂದರೆ ನಮ್ಮ ಭಾವನೆ ಏನಿದೆ ನಮ್ಮಲ್ಲಿ, ಎಸ್ ಜಾಬ್ ಬರುತ್ತೆ, ಬಂದಿದೆ, ಎಸ್ ನನಗೆ ಬೇಕಾದಂಥ ಜಾಬ್ ನನಗೆ ಸಿಕ್ಕಿದೆ, ನನಗೆ ಆ ಜಾಬ್ನ ಪಡ್ಕೊಳ್ಳೋ ಅರ್ಹತೆ ಇದೆ, ಆ ರೀತಿ ಇರಬೇಕು. ಥಾಟ್ಸ್, ಆಲೋಚನೆಗಳು ಹೇಗಿರಬೇಕು ನಿಮ್ಮ ಜಾಬ್ ಬಗ್ಗೆ. ಈ ಜಾಬು ಸಿಕ್ಬಿಟ್ಟಿದೆ, ಇವಾಗ ನಾನು ಆಫೀಸ್ಗೆ ಹೋಗ್ತೀನಿ, ಆಫೀಸಲ್ಲಿ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತೀನಿ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತೀನಿ, ಈ ಥರ ಎಕ್ಸೈಟ್ಮೆಂಟ್ ಇರಬೇಕು. ಇನ್ನು ಥಾಟ್ಸ್ ಆಯಿತು, ಫೀಲಿಂಗ್ಸ್ ಆಯಿತು, ಥಾಟ್ಸ್ ಆಯಿತು, ಬಿಲೀಫ್ಸ್, ನಂಬಿಕೆಗಳು. ಈ ಜಾಬ್ ನನಗೆ ಸಿಕ್ಕೇ ಸಿಕ್ಕಿದೆ, ಈ ಜಾಬ್ ಸಿಕ್ಕಿದ ಮೇಲೆ ನನ್ನ ಲೈಫಲ್ಲಿ ಇದೊಂದು ಟರ್ನಿಂಗ್ ಪಾಯಿಂಟ್, ಇನ್ನು ನಾನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಆ ಥರ. ಆ್ಯಕ್ಷನ್ ಅಂದರೆ ಜಾಬ್ ಪಡ್ಕೊಳ್ಳೋದಕ್ಕೆ ನೀವೇನು ಮಾಡಬೇಕು, ಅಪ್ಲೈ ಮಾಡಬೇಕು. ಅಪ್ಲೈ ಮಾಡುವಾಗ ನಿಮ್ಮ ಮನಸ್ಸಿನ ಭಾವನೆ ಹೇಗಿದೆ ಅಂದರೆ ಖುಷಿಯಿಂದ ಅಪ್ಲೈ ಮಾಡ್ತಾ ಇದ್ದೀರಾ, ಅಯ್ಯೋ ಇದಾದರೂ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಅಯ್ಯೋ ಈ ಕಂಪ್ನಿ ಎಷ್ಟು ಒಳ್ಳೆ ಕಂಪನಿ, ಇದರಲ್ಲಂತೂ ನನಗೆ ಸಿಕ್ಬಿಟ್ರೆ ಆಹಾ, ಇದರಲ್ಲಿ ನನಗೆ ಸಿಕ್ಕಿದ್ರೆ ಅನ್ನೋ ಡೌಟ್ ಯಾಕೆ ಅಲ್ವಾ? ಆ ಥರ. ಸೊ ನಿಮ್ಮ ಫೀಲಿಂಗ್ಸ್, ನಿಮ್ಮ ಥಾಟ್ಸ್, ನಿಮ್ಮ ಬಿಲೀಫ್ಸ್, ನಿಮ್ಮ ಆ್ಯಕ್ಷನ್, ಈ ನಾಲ್ಕು ಅಲೈನ್ಮೆಂಟಲ್ಲಿ ಇದ್ಬಿಟ್ರೆ ನೀವೇನು ಬೇಕು ಅಂತ ಯೂನಿವರ್ಸ್ನ ಕೇಳಿದ್ದೀರೋ ಅದನ್ನು ಕುರಿತು ನಿಮ್ಮ ಭಾವನೆಗಳು, ನಿಮ್ಮ ಆಲೋಚನೆಗಳು, ನಿಮ್ಮ ನಂಬಿಕೆಗಳು ಮತ್ತು ನಿಮ್ಮ ಶ್ರಮ, ಈ ನಾಲ್ಕು ಹೇಗಿದೆ ಅಂತ ನೋಡ್ಕೊಳ್ಳಿ. ನಾಲ್ಕು ಹೈ ಲೆವೆಲಲ್ಲಿದ್ದರೆ, ಅಂದರೆ ಹೈ ಒಂದು ವೈಬ್ರೇಷನ್ ಹೈ ಫ್ರೀಕ್ವೆನ್ಸಿಯಲ್ಲಿ ಪಾಸಿಟಿವಿಟಿಯಲ್ಲಿ ಇದ್ದಾಗ ಹೀಗೆ ಆಗುತ್ತೆ. ಬೇಗ ನೀವು ಸಿಗುತ್ತೆ ಅಂತಲೂ ಯಾವಾಗಲೂ ಸಿಗುತ್ತೆ ಅಂದ್ಕೊಂಡಿರ್ತೀರ, ಬೇಗನೆ ಸಿಕ್ಕಿರುತ್ತೆ. ಈ ರೀತಿ ಕರೆಕ್ಟ್ manifestation ಅಂದರೆ. ಅದು ಬಿಟ್ಟು ಜಾಬ್ ಬೇಕು ಅಂದಾಗ ಅಯ್ಯೋ ಇನ್ನೂ ಸಿಕ್ಕಿಲ್ಲ, ಯಾರು ಕೇಳ್ತಿದ್ರು, ಎಲ್ಲಿಗೋದ್ರು ಎಲ್ಲರೂ ಜಾಬ್ ಬಗ್ಗೆ ಕೇಳ್ತಾ ಇದ್ದಾರೆ, ನನಗೆ ಸಿಗ್ತಾ ಇಲ್ವೇ, ಇವ್ರಿಗೇನು ಹೇಳೋಣ, ಅಯ್ಯೋ ಮನೆಗೆ ಹೋದರೆ ಇನ್ನು ಅಪ್ಲೈ ಮಾಡಿದ್ಯಾ ಅಂತ ಕೇಳ್ತಾರೆ, ಏನು ಹೇಳೋಣ ಅವ್ರಿಗೆ, ಈ ಥರದ್ದು ನಿಮ್ಮ ಮನಸ್ಸಲ್ಲಿ ನಡೀತಾ ಇದ್ದರೆ ಇಲ್ಲಿಂದ ನೀವು ಅದೇ ವೈಬ್ರೇಷನ್ನ ಹೊರಗೆ ಹಾಕ್ತೀರಾ. ಆವಾಗ ಆ ಜಾಬ್ ಮೇಲೆ ಆ ವೈಬ್ರೇಷನ್ನೇ ತಾನೇ ಹೋಗುತ್ತೆ. ಆವಾಗ ಆ ಜಾಬ್ ಅನ್ನೋದು ಹೇಗೆ ನೀವು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಅಲ್ವಾ? ಸೊ ಇದನ್ನು ನಾನು ಎಕ್ಸಾಂಪಲ್ ಹೇಳಿದ್ದು ಜಾಬ್ ಬಗ್ಗೆ. ಸೊ ಇನ್ನು ಮುಂದೆ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ ಫಸ್ಟು ಯೂನಿವರ್ಸನ್ನು ನಂಬಿ, ಪೂರ್ತಿ ನಂಬಿ. ಈಗ ತಾಯಿ ಅಡುಗೆ ಮಾಡಿದ್ರೆ ಮನೆಯಲ್ಲಿ ಗಂಡಸರಾಗಲಿ ಮಕ್ಕಳಾಗಲಿ ಎಲ್ಲರೂ ಎಷ್ಟು ನಂಬಿಕೆಯಿಂದ ಊಟ ಮಾಡ್ತಾರೆ. ಇದು ಚೆನ್ನಾಗಿ ಮಾಡಿದಾರೋ ಇಲ್ವೋ, ಗಲೀಜಾಗಿ ಮಾಡಿದಾರೋ, ಇದರಲ್ಲಿ ಏನು ಹಾಕಿದಾರೋ, ಆ ಥರ ಯೋಚನೆ ಮಾಡಿ ಊಟ ಮಾಡ್ತೀರಾ ಇಲ್ಲ ತಾನೇ? ಮನೇಲಿ ಬಂದ ತಕ್ಷಣ ಹೊಟ್ಟೆ ಹಸಿತಾ ಇದೆ, ತಟ್ಟೆ ತಗೋ, ಊಟ ಹಾಕು, ತಿನ್ನು, ಅಷ್ಟೇ ನಂಬಿಕೆ ಅಲ್ಲಿ ಅಲ್ವಾ? ಆ ರೀತಿಯಾದ ನಂಬಿಕೆ ಇರಬೇಕು. ಎಸ್, ನಾನು ಯೂನಿವರ್ಸ್ ಕಿವಿಗೆ ಇದು ಹಾಕಿದ್ದೀನಿ ಅಂದರೆ ಯೂನಿವರ್ಸ್ ಕೊಟ್ಟೆ ಕೊಡುತ್ತೆ. ಸೊ ನಾನಿನ್ನು ಮುಂದೆ ನನ್ನ ಆ್ಯಕ್ಷನ್ಸ್ ಮೇಲೆ, ನನ್ನ ಎಫರ್ಟ್ ಮೇಲೆ ಫೋಕಸ್ ಮಾಡ್ಕೊಂಡು ಹೋಗ್ತೀನಿ ಹೊರತು ನಾನೇನು ಬೇರೆ ಯಾವುದ್ರ ಮೇಲೂ ಫೋಕಸ್ ಮಾಡಲ್ಲ. ಯೂನಿವರ್ಸ್ ನನ್ನ ಜೊತೆ ಇರುವಾಗ ನನಗೆ ಅಂತ ಭಯ ಅಂದ್ಕೊಂಡು ಎಫರ್ಟನ್ನು ಹೇಗೆ ಹೇಗೆ ಹಾಕಬೇಕು ಅದರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ. ಅವಾಗ ಅಫರ್ಮೇಷನ್ಸ್ ಹೇಳ್ಕೊಳ್ಳಿ, ವಿಜುವಲೈಸೇಷನ್ಸ್ ಮಾಡಿ, ಆವಾಗ ವರ್ಕ್ ಆಗುತ್ತೆ. ಬರೀ ಅಫರ್ಮೇಷನ್ಸ್ ಹೇಳ್ಕೊಂಡು ವಿಜುವಲೈಸೇಷನ್ ಮಾಡಿಕೊಂಡು ಭಾವನೆಗಳು ಏರುಪೇರಾಗ್ತಾ ಇದ್ರೆ, ಆಲೋಚನೆಗಳು ಒಂದ್ಸಲ ಪಾಸಿಟಿವ್ ಒಂದ್ಸಲ ನೆಗೆಟಿವ್ ಆಗ್ತಾ ಇದ್ರೆ, ನಂಬಿಕೆಗಳು ಇನ್ನು ಲಿಮಿಟಿಂಗ್ ಬಿಲೀಫ್ಸ್ ಇಟ್ಕೊಂಡಿದ್ರೆ, ಆ್ಯಕ್ಷನ್ನೇ ಸರಿಯಾಗಿ ಹಾಕದೇ ಇದ್ರೆ, ಬರೀ ಅಫರ್ಮೇಷನ್ನು ವಿಜುವಲೈಸೇಷನ್ ಮಾಡ್ಕೊಂಡ್ಬಿಟ್ರೆ ಸಿಕ್ಬಿಡುತ್ತಾ? ಇಲ್ಲ. ಸೊ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಿ ನಂಬಿ ಯೂನಿವರ್ಸನ್ನು, ಎಫರ್ಟ್ ಹಾಕೋದ್ರ ಮೇಲೆ ಫೋಕಸ್ ಮಾಡಿ, ಅದಾದಮೇಲೆ ಖುಷಿಯಾಗಿ ಹ್ಯಾಪಿಯಾಗಿರಿ, ಸಿಕ್ಕಿದೆ ಅಂತ ಸಿಕ್ಬಿಡುತ್ತೆ. ಈಗ ಅರ್ಥ ಆಯ್ತಲ್ಲ ಯೂನಿವರ್ಸ್ನ ನಾವು ಹೇಗೆ ಕೇಳಬೇಕು ಅಂತ. ಸಪೋಸ್ ನೀವು ಇಷ್ಟಾದ ಮೇಲೂ ನಿಮಗೆ ಸಿಕ್ಕಿಲ್ಲ ಅಂತ ಅನ್ಕೊಳ್ಳೋಣ, ಅಂದರೆ ನಿಮಗೆ ಬೇರೆ ಏನೋ ಕಾದಿದೆ. ಯೂನಿವರ್ಸ್ ಮೇಲಂತೂ ನಂಬಿಕೆ ಇದೆ ನಿಮಗೆ, ಎಷ್ಟು ಪ್ರಯತ್ನ ಮಾಡ್ತಾ ಇದ್ರೂ ಸಿಗ್ತಾ ಇಲ್ಲ, ಪರವಾಗಿಲ್ಲ. ನಿಮ್ಮ ಭಾವನೆಗಳು ಬದಲಾಗಬಾರ್ದು, ನಿಮ್ಮ ಆಲೋಚನೆಗಳು ಬದಲಾಗಬಾರ್ದು, ನಿಮ್ಮ ಆ್ಯಕ್ಷನ್ಸ್ ನೀವು ಹಾಕೋ ಶ್ರಮನೂ ಬದಲಾಗಬಾರ್ದು, ನಿಮ್ಮ ನಂಬಿಕೆಗಳೂ ಬದಲಾಗಬಾರ್ದು. ಅದೇ ರೀತಿಯಿಂದ ಇದ್ದಾಗ ಕೇಳಿ ಯೂನಿವರ್ಸ್ನ, ನಾನು ಎಫರ್ಟ್ ಹಾಕಿದ್ದೀನಿ, ಎಲ್ಲ ನಿನಗೆ ಬಿಟ್ಟಿದ್ದೀನಪ್ಪ, ಇನ್ನು ನೀನೇ ಮಾಡು, ಏನು ಮಾಡ್ತೀಯೋ ಮಾಡು ಅಂತ ಹೇಳಿ. ಇಮಿಡಿಯೇಟಾಗಿ ಏನೋ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ ನೋಡಿ ನಿಮ್ಮ ಲೈಫಲ್ಲಿ. ನೀವು ಜಾಬನ್ನು ಹುಡುಕ್ತಾ ಇರ್ತೀರ, ಆದರೆ ನಿಮಗೆ ಬೇರೆ ಯಾವುದೋ ಸಿಕ್ಕಿರುತ್ತೆ. ಆ ಬೇರೆ ಯಾವುದೋ ನಿಮ್ಗೆ ಇಷ್ಟ ಇದೆಯೋ ಇಲ್ವೋ ಹೋಗಿ ಮಾಡ್ತಾ ಇದ್ದೀರಾ, ಬಟ್ ಅಲ್ಲಿ ನಿಮಗೆ ನಿಮ್ಮನ್ನ ಅಲ್ಲಿ ಕಳಿಸಿದೆ ಯೂನಿವರ್ಸ್. ಅಂದರೆ ಅಲ್ಲಿ ಏನೋ ನೀವು ಕಲಿಯೋದಿದೆ, ಅಲ್ಲಿ ಏನು ಕಲಿತೀರೋ ಅದರಿಂದ ಇನ್ನೂ ನಿಮ್ಮ ಫ್ಯೂಚರ್ ಇನ್ನೂ ಬ್ರೈಟ್ ಆಗಿರುತ್ತೆ ಆ ಥರ. ಸೊ ಯೂನಿವರ್ಸ್ ಏನು ಮಾಡಿದ್ರು ಎಲ್ಲ ನಮ್ಮ ಒಳ್ಳೇದಕ್ಕೆ ಮಾಡುತ್ತೆ ಅನ್ನೋ ಒಂದು ಆ ಒಂದು ನಂಬಿಕೆನ ನೀವು ಬಲವಾಗಿ ನಂಬಿ ನೋಡಿ, ನಿಜವಾಗ್ಲೂ ಎಲ್ಲ ಒಳ್ಳೇದಾಗತ್ತೆ. ಸೊ ಇಲ್ಲಿವರೆಗೂ ನೀವೆಲ್ಲ ಯಾರ್ಯಾರು ಈ ಥರ ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟು ನೀವು ಆ ಎಫರ್ಟ್ ಮೇಲೆ ಫೋಕಸ್ ಮಾಡಿ ನೀವು ಏನನ್ನ ಪಡ್ಕೊಂಡಿದ್ದೀರಾ, ಏನನ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ಕಮೆಂಟ್ಸಲ್ಲಿ ಹೇಳಿ ನೋಡೋಣ. ಅವಾಗ ಎಲ್ರಿಗೂ ಗೊತ್ತಾಗತ್ತೆ ಯಾರ್ಯಾರಿಗೆ ಡೌಟ್ ಇದೆಯೋ ಯೂನಿವರ್ಸ್ನ ನಂಬೋದಾ ಬೇಡವಾ, ನಂಬಿದ್ರೆ ನಮಗೆ ಸಿಗುತ್ತಾ, ಈ ಥರದ್ದೆಲ್ಲ. ಇವಾಗ ನಾನು ಏನೇನು ಹೇಳಿದ್ದೀನಿ, ನಿಮ್ಮ ಫೀಲಿಂಗ್ಸು, ಥಾಟ್ಸು, ಬಿಲೀಫ್ಸು, ಆ್ಯಕ್ಷನ್ಸು, ಅದ್ರ ಮೇಲೆಲ್ಲ ನೀವು ಫೋಕಸ್ ಇಟ್ಟು ನೀವು ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೆ ನಿಮಗೆ ಹೇಗೆ ಸಿಗುತ್ತೆ, ಈ ಥರದ್ದೆಲ್ಲ ಎಲ್ರಿಗೂ ಅರ್ಥ ಆಗುತ್ತೆ. ಅವರು ಕೂಡ ಇದನ್ನು ಯೂಸ್ ಮಾಡ್ಕೋತಾರೆ, ಅವ್ರಿಗೇನು ಬೇಕೋ ಅದನ್ನು ಪಡ್ಕೊಳ್ತಾರೆ ಅಲ್ವಾ? ಸೊ ಕಮೆಂಟಲ್ಲಿ ಹೇಳಿ, ನಾನು ನಿಮ್ಮ ಜೊತೆ ಅಲ್ಲಿ ಮಾತಾಡ್ತೀನಿ, ಖುಷಿ ಪಡ್ತೀನಿ ನಿಮಗೆಲ್ಲ manifestation ಸಿಕ್ಕಿದೆ ಅಂತ. ಸೊ ಓಕೆ, ಸೊ ಈ ರೀತಿ ನೀವು ಯೂನಿವರ್ಸಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಏನು ಬೇಕೋ ಎಲ್ಲವನ್ನ ಪಡ್ಕೊಂಡು ನೀವೆಲ್ಲರೂ ಯಾವಾಗಲೂ ಸದಾ ಖುಷಿಯಾಗಿರಿ, ಆರೋಗ್ಯವಾಗಿರಿ, ಅಷ್ಟೈಶ್ವರ್ಯಗಳನ್ನು ಪಡ್ಕೊಂಡು ಎಲ್ಲರೂ ತುಂಬ ಚೆನ್ನಾಗಿರಲಿ ಅಂತ ನಾನು ಮನಸ್ಫೂರ್ತಿಯಿಂದ ಯೂನಿವರ್ಸ್ನ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.